ಹಲೋ, ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಷಯ ಬಂದು ನಿಜವಾದ ಸತ್ಯವಾದ ಬಡವರು ಯಾರು ಎಂದು. ಈ ಲೋಕದಲ್ಲಿ ತುಂಬಾ ಜನ ಜೀವನ ಮಾಡ್ತಾ ಇದ್ದಾರೆ. ಅದರಲ್ಲಿ ಎಷ್ಟೋ ಜನ ಬಡವರಿದ್ದಾರೆ, ಎಷ್ಟೋ ಜನ ಶ್ರೀಮಂತರು ಸಹ ಇದ್ದಾರೆ. ಆದ್ರೆ ಇವರಲ್ಲಿ ನಿಜವಾದ ಬಡವರು ಯಾರು ಅಥವಾ ನಿಜವಾದ ಶ್ರೀಮಂತರು ಯಾರು ಅಂತ ಕೆಲವ್ರಿಗೆ ಡೌಟ್ ಇದೆ. ಈ ವಿಡಿಯೋ ನೋಡೋದ್ರಿಂದ ಆ ಡೌಟು ತುಂಬಾ ಬೇಗ ಕ್ಲಿಯರ್ ಆಗುತ್ತೆ. ಬನ್ನಿ ನೋಡೋಣ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ಗುರು ಹಿರಿಯರು ಬಡವರು ಎಂದು ಯಾರನ್ನು ಹೇಳಿದ್ದಾರೆ, ಯಾರನ್ನು ತಿಳಿಸಿದ್ದಾರೆ ಎಂದು ತಿಳ್ಕೊಳ್ಳೋಣ. ಆ ಕೆಲವು ಪಾಯಿಂಟ್ಗಳ ಮೂಲಕ ಇವರಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಬನ್ನಿ, ಮೊದಲನೆಯದಾಗಿ ಯಾರು ಶರೀರದ ಒಳಗಿರುವ ಆತ್ಮವನ್ನು ಅರಿತುಕೊಂಡಿರುವುದಿಲ್ಲವೋ ಅವರೇ ನಿಜವಾದ ಬಡವರು ಎಂದು. ಈ ಭೂಮಿ ಮೇಲೆ ಎಷ್ಟೋ ಜನ ಇಂದಿಗೂ ಸಹ ಕೇವಲ ತಾನೊಂದು ಶರೀರ ಅಂತ ತಿಳ್ಕೊಂಡೇ ಜೀವನ ಮಾಡ್ತಾ ಇದ್ದಾರೆ. ಅವ್ರಿಗೆ ತಮ್ಮ ದೇಹದೊಳಗೆ ಇನ್ನೂ ಒಂದು ಆತ್ಮ ಇದೆ ಅನ್ನೋದೇ ಮರ್ತ್ಬಿಟ್ಟಿದ್ದಾರೆ. ನಮ್ಮ ಒಳಗೆ ಇರುವ ಆತ್ಮನ ಅನುಭವಕ್ಕೆ ತಂದ್ಕೊಂಡಿಲ್ಲ. ಇದು ಅವರ ಅರಿವಿಗೆ ಬರ್ದೆ ಹೋದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಬೇರೆಯವರು ಹೇಳೋದ್ನು ಸಹ ಕೇಳಿ ಅವರು ತಿಳ್ಕೊಳ್ಳೋದಕ್ಕೂ ಸಹ ರೆಡಿ ಇರೋದಿಲ್ಲ. ಇಂಥವ್ರನ್ನ ಸತ್ಯವಾದ ಬಡವರು ಅಂತ ಕರಿಬಹುದು. ಒಂದ್ ರೀತಿ ಇಂಥವ್ರನ್ನ ಅಜ್ಞಾನದಲ್ಲಿ ಜೀವನ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬಹುದು. ನೆಕ್ಸ್ಟ್ ಎರಡನೇ ಪಾಯಿಂಟ್ ಏನಂದ್ರೆ, ಯಾರು ತಮ್ಮ ಜನ್ಮ ರಹಸ್ಯವನ್ನು ತಿಳಿದುಕೊಂಡಿರುವುದಿಲ್ಲವೋ ಅವರೇ ನಿಜವಾದ ಬಡವರು. ಅಂದ್ರೆ ಏನು ಅಂದ್ರೆ, ನಾವು ಈ ಭೂಮಿ ಮೇಲೆ ಏತಕ್ಕಾಗಿ ಹುಟ್ಟಿದ್ದೀವಿ, ಯಾವ ಉದ್ದೇಶದಿಂದ ಜನ್ಮ ತಗೊಂಡಿದ್ದೀವಿ ಅನ್ನೋದನ್ನೇ ತಿಳಿದುಕೊಳ್ಳದೆ ಜೀವನ ಮಾಡ್ತಾರಲ್ಲ, ಇಂಥವ್ರನ್ನು ಸಹ ನಿಜವಾದ ಸತ್ಯವಾದ ಬಡವರು ಅಂತ ಕರಿಬಹುದು. ಇದನ್ನ ಒಂದು ಎಕ್ಸಾಂಪಲ್ ಮೂಲಕ ಹೇಳೋದಾದ್ರೆ, ಒಬ್ಬ ವ್ಯಕ್ತಿ ಯಾವುದೋ ಒಂದು ಇಂಪಾರ್ಟೆಂಟ್ ವರ್ಕ್ ಮೇಲೆ ಹುಬ್ಳಿ ಸೈಡು ಪ್ರಯಾಣ ಮಾಡಿರ್ತಾನೆ.
ಈ ರೀತಿ ಪ್ರಯಾಣ ಮಾಡಿದಾಗ ಅವನಿಗೆ ಅಲ್ಲಿ ಹೋಗ್ತಾನೆ. ಹೋಗಿ ಅವನಿಗೆ ಅವನು ಯಾವ ವರ್ಕ್ ಮೇಲೆ ಅಲ್ಲಿಗೆ ಹೋಗಿದ್ದ ಆ ವರ್ಕ್ ಬಿಟ್ಟು ಬೇರೆದೆಲ್ಲ ಮಾಡ್ತಾನೆ. ಅವನು ಮಾಡಬೇಕು ಅನ್ಕೊಂಡಿದ್ದ ವರ್ಕ್ನ ಅಲ್ಲಿ ಮಾಡೋಕ್ಕೆ ಆಗೋದಿಲ್ಲ. ಅವನು ಆ ಥರ ಒಂದು ಸಿಚುಯೇಷನ್ಸ್ನ ಕ್ರಿಯೇಟ್ ಮಾಡ್ಕೊಂಡಿರ್ತಾನೆ. ಕೊನೆಗೆ ಮಾಡೋಕ್ಕಾಗ್ದೇ ರಿಟರ್ನ್ ಆಗ್ತಾನೆ. ಸೊ ಈ ರೀತಿ ಒಂದು ಸಿಚುಯೇಷನ್ ಕ್ರಿಯೇಟ್ ಆಗುತ್ತೆ. ಅಲ್ಲಿಂದ ಬಂದಮೇಲೆ ಅವನಿಗೆ ತುಂಬ ಫೀಲ್ ಆಗುತ್ತೆ, ಅಯ್ಯೋ ನಾನೇನೋ ಒಂದು ವರ್ಕ್ ಮೇಲೆ ಹೋಗಿದ್ದೆ, ಅದೇ ಮಾಡೋಕ್ಕಾಗ್ದೇನೆ ನಾನು ಏನೇ ಬೇರೆ ಏನೇನೋ ಮಾಡ್ಕೊಂಬಂದ್ನಲ್ಲಪ್ಪ, ನನ್ನ ಫ್ರೆಂಡ್ಸ್ ಮಾತು ಕೇಳಿ ನಾನು ಏನಪ್ಪ ನಾನು ಈ ಥರ ಮಾಡ್ಕೊಂಡ್ಬಿಟ್ಟೆ ಅಂದ್ಬಿಟ್ಟು ಅವನು ತುಂಬಾ ಬೇಜಾರು ಮಾಡ್ಕೊಳ್ತಾನೆ. ಆದ್ರಿಂದ ನಮ್ಮ ಉದ್ದೇಶನ ನಾವೇನೇ ತಿಳ್ಕೊಂಡು ಅದಕ್ಕೆ ಪೂರಕವಾಗಿ ನಾವು ಕೆಲಸ ಮಾಡಬೇಕಾಗತ್ತೆ. ಅದನ್ನು ತಿಳಿದೇ ಹೋದಾಗ ಹಿಂಗೆ ನಮ್ಮ ಜೀವನದಲ್ಲೂ ಅಷ್ಟೇ, ನಾವು ಬೇರೆ ಏನೇನೋ ಮಾಡ್ಕೊಂಡು ಹೋಗಿರ್ತೀವಿ, ನಮ್ಮ ಜೀವನದ ಉದ್ದೇಶ ಈಡೇರೋದೇ ಇಲ್ಲ. ಆದ್ರಿಂದ ನಾವು ನಮ್ಮ ನಾವು ಹುಟ್ಟಿ ಬಂದ ಉದ್ದೇಶನ, ನಮ್ಮ ಜನ್ಮ ರಹಸ್ಯನ ಮಸ್ಟ್ ಅಂಡ್ should ತಿಳ್ಕೊಳ್ಳೇಬೇಕು. ತಿಳ್ಕೊಂಡಾಗ ನಮ್ಮ ಲೈಫು ತುಂಬಾನೇ ಈಸಿ ಆಗುತ್ತೆ. ನಾವು ಬೇಕಿಲ್ಲದೆ ಇರೋದು ವರ್ಕ್ ಎಲ್ಲ ಅವಾಗ ಬಿಟ್ಬಿಡ್ತೀವಿ. ನಾವು ಏನು ನಮ್ಮ ಜೀವನದ ಉದ್ದೇಶ ಅದ್ರ ಮೇಲೆ ವರ್ಕ್ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ. ಸೊ ಅದಕ್ಕೆ ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆದ್ರಿಂದ ಇವರನ್ನು ಸಹ ಬಡವರು ಅಂತಾನೆ ಕರಿಬಹುದು. ನೆಕ್ಸ್ಟ್ ಮೂರನೇ ಪಾಯಿಂಟ್ ಏನಂದ್ರೆ, ಯಾರು ಒಬ್ಬ ಪರಮಾತ್ಮನನ್ನು ಅರಿತುಕೊಂಡಿರುವುದಿಲ್ಲವೋ ಅವರೇ ನಿಜವಾದ ಬಡವರು. ಇದರ ಅರ್ಥ ಏನಂದ್ರೆ, ಈ ಲೋಕದಲ್ಲಿ ಒಬ್ಬೊಬ್ರು ಸಹ ಒಂದೊಂದು ದೇವ್ರನ್ನ ಪೂಜೆ ಮಾಡ್ತಾ ಇದ್ದಾರೆ. ಹಿಂದೂ ರಾಮಕೃಷ್ಣನ ಪೂಜೆ ಮಾಡಿದ್ರೆ, ಮುಸ್ಲಿಮ್ರು ಅಲ್ಲಾನ, ಅದೇ ರೀತಿ ಕ್ರಿಶ್ಚಿಯನ್ರು ಜೀಸಸ್ನ, ಹೀಗೆ ಪೂಜೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಬಟ್ ಯಾರಿಗೂ ಸಹ ನಮ್ಮೆಲ್ಲರಿಗೂ ಮೂಲಭೂತವಾದ ದೇವರು ಅಥವಾ ಮೂಲ ಶಕ್ತಿ ಒಂದೇ ಅಂತ ಅರಿವಿಗೆ ಬಂದಿಲ್ಲ. ತುಂಬಾ ಕೆಲವೇ ಮಂದಿಗೆ ಮಾತ್ರ ಈ ಸತ್ಯ ಅರ್ಥ ಆಗಿದೆ. ನಾವು ಈ ಸತ್ಯ ಅರ್ಥ ಮಾಡ್ಕೋಬೇಕಂದ್ರೆ ತುಂಬಾ ಏನ್ ಯೋಚನೆ ಮಾಡೋ ಹಾಗಿಲ್ಲ. ನಾವೆಲ್ಲರೂ ಬದುಕ್ತಾ ಇರೋ ಭೂಮಿ ಒಂದೇ, ಕುಡಿತಾ ಇರೋ ನೀರು ಒಂದೇ, ಸೇವಿಸ್ತಾ ಇರೋ ಗಾಳಿ ಒಂದೇ, ಹಾಗೂ ಸೂರ್ಯಚಂದ್ರ ಒಬ್ರೆ, ಎಲ್ಲರಿಗೂ ಒಂದೇ ಇದೆ ತಾನೇ. ಸೊ ಅದ್ರಲ್ಲೇನು ತಾರತಮ್ಯ ಮಾಡೋದು? ಇದನ್ನ ಸೂಕ್ಷ್ಮವಾಗಿ ಯೋಚನೆ ಮಾಡಿದ್ರೆ ಸಾಕು. ಸೊ ನಾವೆಲ್ಲರೂ ಒಂದೇ ಡಿವೈನ್ ಪವರ್ ಅಲ್ಲಿ ಬದುಕ್ತಾ ಇದೀವಿ ಅಂತ ತಿಳ್ಕೊಬಹುದು. ಈ ಸತ್ಯವನ್ನ ಯಾರು ತಿಳ್ಕೊಳ್ಳೋದಿಲ್ವೋ, ಯಾರು ಈ ಸತ್ಯ ತಿಳ್ಕೊಂಡು ಜೀವನ ಮಾಡೋದಿಲ್ವೋ ಅಂತವ್ರು ಸಹ ನಿಜವಾದ ಬಡವರು ಅಂತ ಹೇಳ್ಬೋದು.
ಆದ್ರಿಂದ ನಾವು ಒನ್ನೆಸ್ಸಲ್ಲಿ ಜೀವಿಸೋದನ್ನ ಕಲಿಬೇಕು. ಅಂದ್ರೆ ಏಕತ್ವದಲ್ಲಿ ಜೀವನ ಮಾಡೋದು. ನಾವೆಲ್ಲರೂ ಒಂದೇ, ನಮ್ಮೆಲ್ಲರಲ್ಲಿರೋ ಪರಮಾತ್ಮನೂ ಸಹ ಒಂದೇನೆ ಆ ಅನ್ನೋ ರೀತಿ ಜೀವನ ಮಾಡಬೇಕಾಗತ್ತೆ. ಸೊ ಈ ಸತ್ಯವನ್ನು ಅರಿತು ನಾವು ನಾವೆಲ್ಲರೂ ಸಾಮರಸ್ಯದಿಂದ ಜೀವನವನ್ನು ನಡೆಸಬೇಕಾಗತ್ತೆ. ನಮ್ಮೆಲ್ಲರಲ್ಲೂ ಹೊಂದಾಣಿಕೆ ಅನ್ನೋದು ಅಷ್ಟು ಚೆನ್ನಾಗಿ ಇರಬೇಕಾಗತ್ತೆ. ನೆಕ್ಸ್ಟ್ ನಾಲ್ಕನೇ ಪಾಯಿಂಟ್ ಏನಂದ್ರೆ, ಯಾರು ಸದಾಕಾಲ ಅತೃಪ್ತಿಯಿಂದ ಇರುತ್ತಾರೋ ಅವರೇ ಬಡವರು. ಇದು ಹೇಗಂದ್ರೆ, ಒಬ್ಬ ವ್ಯಕ್ತಿಗೆ ಒಂದು ಒಳ್ಳೆ ಕೆಲಸ ಇರುತ್ತೆ, ಒಂದೊಳ್ಳೆ ಕಾರ್ ಇರುತ್ತೆ, ಒಂದೊಳ್ಳೆ ಮನೆ ಇರುತ್ತೆ. ಆದ್ರೂ ಸಹ ಅವರು ಸಂತೋಷವಾಗಿ ತೃಪ್ತಿಯಿಂದ ಜೀವನ ಮಾಡ್ತಾ ಇರೋದಿಲ್ಲ. ಅವ್ರಿಗೆ ಯಾವಾಗಲೂ ಅತೃಪ್ತಿ ಅನ್ನೋದು ಕಾಡ್ತಾನೆ ಇರುತ್ತೆ. ಸುಮ್ಮನೆ ಇಲ್ಲದ್ರ ಬಗ್ಗೆ ಯೋಚನೆ ಮಾಡೋದು, ಏನೇನೋ ಕಂಪೇರ್ ಮಾಡ್ಕೊಳ್ಳೋದು, ಒಬ್ರನ್ನೊಬ್ರನ್ನ ಆ ಒಂಥರ ಕೀಳರ್ಮೆಯಿಂದ ನೋಡ್ಕೊಳ್ಳೋದು, ಈ ರೀತಿ ಮಾಡ್ತಾ ಇರ್ತಾರೆ. ಇವರು ಸರಿಯಾಗಿ ನಿದ್ದೆನೂ ಸಹ ಮಾಡ್ತಾ ಇರಲ್ಲ. ಅದೇ ಒಬ್ಬ ಬಡವ ನೋಡಿ, ದಿನಗೂಲಿ ಮಾಡ್ಕೊಂಡು ಅವತ್ತಿನ ಊಟಕ್ಕಾಗೋಷ್ಟೇ ಅವನಿಗೆ ವರಮಾನ ಇದ್ರೂ ಸಹ ಅವನು ಅವತ್ತು ಅಲ್ಲಿ ದುಡ್ದು ಅಲ್ಲಿ ತಿಂದ್ರೂ ಸುಖವಾಗಿ ಸಂತೋಷವಾಗಿ ತೃಪ್ತಿಯಿಂದ ಗಂಡ ಹೆಂಡತಿ ಜೊತೆ ಜೀವನ ಮಾಡ್ತಾ ಇರ್ತಾನೆ. ಯಾವುದೇ ಭವಿಷ್ಯದ ಯೋಚನೆ ಅವನಿಗೆ ಕಾಡೋದೇ ಇಲ್ಲ. ಅವನು ಯಾವಾಗ್ಲೂ ಅಂದಿನ ಸ್ಥಿತಿ ಮಾತ್ರ ಗಮನದಲ್ಲಿಟ್ಕೊಂಡು ಕೆಲಸ ಮಾಡ್ತಾ ಇರ್ತಾನೆ. ಆದ್ರಿಂದ ಅವನಿಗೆ ನೆಮ್ ಅಷ್ಟು ನೆಮ್ಮದಿಯಾಗಿರಲು ಸಾಧ್ಯ ಆಗುತ್ತೆ. ಇಲ್ಲಿ ದುಡ್ಡು ಇದೆ ಅಥವಾ ಇಲ್ಲ ಅನ್ನೋದು ಮುಖ್ಯ ಆಗೋದಿಲ್ಲ. ಇಲ್ಲಿ ನಮ್ಮ ಮನಸ್ಥಿತಿ ತುಂಬಾ ಮುಖ್ಯ ಆಗುತ್ತೆ. ನಮ್ಮಲ್ಲಿ ಯಾವಾಗ ಒಂದು ತೃಪ್ತಿಯ ಮನೋಭಾವನೆ ಇರೋದಿಲ್ಲ, ಆಗ ಇದೆಲ್ಲ ಕಾಣ್ ಕಾಣ್ಬರುತ್ತೆ. ಆದ್ರಿಂದ ನಾವು ನಮ್ಮ ಹತ್ರ ಏನಿದೆ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಆ ಒಂದು ಪರಿಸ್ಥಿತಿನ ನಾವು ಒಪ್ಕೊಂಡು ಇದ್ದಿದ್ರಲ್ಲೇ ಖುಷಿಯನ್ನ ಪಡೋದನ್ನ ಕಲ್ತ್ಕೋಬೇಕು. ಆ ಒಂದು ಚಿಕ್ಕ ನಮ್ಮ ಜೀವನದಲ್ಲಿ ಎಷ್ಟೋ ಒಂದು ಕೆಲವು ಒಳ್ಳೊಳ್ಳೆ ಮೂಮೆಂಟ್ಸ್ ಬರ್ತಾ ಇರುತ್ತೆ, ಆ ಒಂದು ಮೂಮೆಂಟ್ಸ್ನ ಸೆಲೆಬ್ರೇಟ್ ಮಾಡ್ಕೋಬೇಕು. ಆದ್ರಿಂದ ನಾವು ಇದ್ಯಾವುದನ್ನು ಮಿಸ್ ಮಾಡ್ಕೋಬಾರ್ದು. ನಮ್ಮ ಕೈಲಿ ಆದಷ್ಟು ನಾವು ಸೆಲೆಬ್ರೇಟ್ ಮಾಡ್ಕೊಂಡು ಈ ಜೀವನದ ಪ್ರತಿ ಕ್ಷಣನೂ
ಅನುಭವಿಸ್ಕೊಂಡು.
ಬದುಕಬೇಕು. ಈ ಜೀವನನೇ ಇರೋದೇ ಸಂಭ್ರಮಿಸೋದಕ್ಕೆ. ಸೊ ಅದನ್ನೇ ನಾವು ಮಾಡ್ದೇನೆ ಯಾವಾಗಲೂ ಒಂದು ಬೇಜಾರಿಂದ ಒಂದು ಅತೃಪ್ತ ಮನೋಭಾವದಿಂದ ಇದ್ರೆ ಈ ಜೀವನದಲ್ಲಿ ಬದುಕೋದೇ ವೇಸ್ಟ್ ಅಂತ ಅನ್ಸ್ಬಿಡುತ್ತೆ.
Okay friends, next fifth point ಏನಂದ್ರೆ, ಯಾರು ಪರರ ವಸ್ತುಗಳಿಗೆ ಆಸೆಯನ್ನು ಪಡುತ್ತಾರೋ ಅವರೇ ಬಡವರು. ಇದು ಎಷ್ಟು ಸತ್ಯವಾದ ಮಾತು ಅಂತ ನಂಗೆ ಅನ್ಸುತ್ತೆ. ಇದಂತೂ ಕೆಲವರು ತುಂಬಾನೇ ಮಾಡ್ತಾ ಇರ್ತಾರೆ. ಅವರನ್ನ ಬಡವರು ಅಂತಾನೂ ಹೇಳಕ್ಕಾಗಲ್ಲ. ಇವರು ಒಂದು ನಾರ್ಮಲ್ ಇನ್ಕಮ್ ಇರೋ ವ್ಯಕ್ತಿ ಅಂತಾನೆ ತಿಳ್ಕೊಳ್ಳೋಣ. ಆದ್ರೂ ಇವ್ರು ಏನ್ ಮಾಡ್ತಾ ಇರ್ತಾರೆ, ಪ್ರತಿಯೊಂದಕ್ಕೂ ಬೇರೆಯವ್ರ ಮೇಲೆ ಡಿಪೆಂಡ್ ಆಗ್ತಾ ಇರ್ತಾರೆ. ಹೊರ್ಗಡೆ ಒಂದ್ ಫ್ರೆಂಡ್ಸ್ ಜೊತೆ ಹೋಟೆಲ್ಗೆ ಹೋದ್ರು ಸಹ ಬಿಲ್ ಕೊಡೋಕ್ಕೂ ಮುಖ ನೋಡ್ತಾ ಇರ್ತಾರೆ, ಅವರೇ ಕೊಡ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ಎಲ್ಲೇ ಒಂದು ಔಟಿಂಗ್ ಹೋದಾಗ್ಲೂ ಅಷ್ಟೇ, ಬೇರೆಯವ್ರನ್ನೇ ಕೊಡ್ಲಿ ಅಂತ ಯಾವಾಗ್ಲೂ ಪರ್ಸಲ್ ದುಡ್ಡಿರುತ್ತೆ, ಆದ್ರೂ ಇವ್ರಿಗೆ ತೆಗ್ದಿ ಕೊಡೋಕೆ ಮನಸ್ಸು ಬರ್ತಾ ಇರಲ್ಲ. ನಾನು ಯಾಕೆ ಕೊಡ್ಬೇಕು, ಅವರೇ ಮಾಡ್ಲಿ, ನನ್ ದುಡ್ಡು ಉಳಿದ್ರೆ ಬೇರೆ ಇನ್ನೇನಕ್ಕಾರು ಆಗುತ್ತೆ ಅನ್ನೋ ಮನೋಭಾವನೆ ಅವ್ರಿಗಾಗಿರುತ್ತೆ. ಸೊ ಆದ್ರಿಂದ ಇವ್ರಿಗೆ ಜಾಸ್ತಿ ಫ್ರೆಂಡ್ಸ್ ಅನ್ನೋದು ಆಗೋದೇ ಇಲ್ಲ ಅಂತ ಹೇಳ್ಬೋದು. ಫ್ರೆಂಡ್ಸ್ ಅಂದಮೇಲೆ ಯಾವಾಗಲೂ ಅಷ್ಟೇ, ಕೆಲವಕ್ಕೆ ನಾವು ಮಾಡಬೇಕಾಗುತ್ತೆ, ಕೆಲವಕ್ಕೆ ಅವರು ಮಾಡ್ತಾರೆ. ಸೊ ಇಬ್ಬರಲ್ಲೂ ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಆ ಫ್ರೆಂಡ್ಸ್ ಅಂದ್ಬಿಟ್ಟು ಎಲ್ಲದಕ್ಕೂ ನಾವು ಅವ್ರ ಮೇಲೆ ಡಿಪೆಂಡ್ ಆದರೆ ಅವ್ರಿಗೂ ಒಂದು ಲೆವೆಲ್ಗೆ ಮಾಡ್ತಾರೆ. ಒಂದು ಮೂಮೆಂಟ್ಗೆ ಅವ್ರಿಗೂ ಬೇಜಾರು ಸ್ಟಾರ್ಟ್ ಆಗುತ್ತೆ, ಏನಪ್ಪ ಇದು ಎಲ್ಲದಕ್ಕೂ ನನ್ನೇ ಎಕ್ಸ್ಪೆಕ್ಟ್ ಮಾಡ್ತಾನಲ್ಲ ಇವನು, ಇವನ ಹತ್ರ ಹೋಗ್ಬಾ ಜಾಸ್ತಿ ಹೋಗ್ಬಾರ್ದು ನಾವು ಅಂತ ಅವ್ರಿಗೆ ಅನ್ನಿಸ್ಬಿಡುತ್ತೆ. ಅದ್ರ ಬದಲು ನಾವು ಒಂದು ಮಾತಾಡ್ಕೊಂಡು ಒಂದಕ್ಕೆ ನೀನು ಕೊಡು, ಇನ್ನೊಂದಕ್ಕೆ ನಾನು ಕೊಡ್ತೀನಿ, ಆ ರೀತಿ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ಹೋದಾಗ ಆ ಒಂದು ಫ್ರೆಂಡ್ಶಿಪ್ಪು ಸಹ ಉಳಿಯುತ್ತೆ. ಮತ್ತೆ ನಮಗೂ ಅಷ್ಟೇ, ಯಾರ ಕೈಲೋ ಸುಮ್ಮನೆ ಮಾಡಿಸ್ಕೋತಾ ಇದ್ದೀನಲ್ಲ ಅನ್ನೋ ಮನೋಭಾವನೆನೂ ಸಹ ನಮಗೆ ಬರೋದಿಲ್ಲ. ಇಲ್ಲಿ ನೇಚರ್ ಲಾ ಅನ್ನೋದು ತುಂಬಾನೇ ವರ್ಕ್ ಆಗುತ್ತೆ. ನಾವು ಯಾವಾಗ ಒಬ್ರಿಗೆ ಕೊಡ್ತಾ ಹೋಗ್ತೀವಿ, ಆ ಭಗವಂತ ನಮಗೆ ಇನ್ನೊಂದು ರೂಪದಲ್ಲಿ ನಮಗೆ ಕೊಡ್ತಾ ಹೋಗ್ತಾನೆ. ನಾವು ಯಾವಾಗ ಬೇಡ್ತಾನೆ ಹೋಗ್ತೀವಿ, ಅದು ನಮಗೆ ಲೈಫ್ ಲಾಂಗ್ ಬೇಡೋ ಪರಿಸ್ಥಿತಿನೇ ಬರ್ತಾ ಇರುತ್ತೆ, ಅದೇ ಥರ ಕ್ರಿಯೇಟ್ ಆಗ್ತಾ ಇರುತ್ತೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಏನಂದ್ರೆ, ಯಾರು ಪರಮಾತ್ಮನು ಕೊಡುವ ಜ್ಞಾನವನ್ನು ಜೀವನದಲ್ಲಿ ಧಾರಣೆ ಮಾಡುವುದಿಲ್ಲವೋ ಅಥವಾ ಧಾರಣೆ ಮಾಡಿಕೊಂಡು ದೇವತಾ ಪದವಿಯನ್ನು ಪಡೆದುಕೊಳ್ಳುವುದಿಲ್ಲವೋ ಅವರೇ ಸತ್ಯವಾದ ಬಡವರು.
ಇದರ ಅರ್ಥ ಏನಂದ್ರೆ, ನಮ್ಮ ಈ ಆಧ್ಯಾತ್ಮದ ಮೂಲ ಉದ್ದೇಶ ಏನಂದ್ರೆ ಮಾನವ ಮಾಧವನಾಗುವುದು, ಅಂದ್ರೆ ಮಾನವ ಒಂದು ದೈವ ಪಟ್ಟವನ್ನ ಏರುವುದು ಅಂತ ಅರ್ಥ. ಇಲ್ಲಿ ಏನಂದ್ರೆ ಎಷ್ಟೋ ಜನ ಕೇವಲ ಪೂಜೆ, ಭಜನೆ, ಭಗವದ್ಗೀತೆ ಪಠಣ ಈ ರೀತಿ ಇದರಲ್ಲೇ ಕಾಲ ಕಳೀತಾ ಇದ್ದಾರೆ. ಅಂದ್ರೆ ಬರೀ ಓದೋದಲ್ಲ, ಅದರಲ್ಲಿರೋ ಮೂಲ ತತ್ವನ ನಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ಳೋದು ತುಂಬಾನೇ ಕಡಿಮೆ ಆಗ್ತಾ ಇದೆ. ಕೇವಲ ನಮಗ್ ನಾವೇ ಭ್ರಮೆಯಲ್ಲಿ ಬದುಕ್ತಾ ಇದ್ದೀವಿ, ನಾವು ಸ್ಪಿರಿಚುಯಾಲಿಟಿಲಿ ಇದ್ದೀವಿ, ನಾವು ಆಧ್ಯಾತ್ಮದಲ್ಲಿದ್ದೀವಿ ಅಂದ್ಕೊಂಡು ಕೇವಲ ನಮ್ಮ ಜ್ಞಾನನ ಬರೀ ಓದೋದಕ್ಕೆ ಮಾತ್ರನೇ ಸೀಮಿತಗೊಳಿಸ್ಕೋತಾ ಇದ್ದೀವಿ. ಬಟ್ ಇದು ಇದು ಈಗಾಗಬಾರ್ದು ಅನ್ನೋದು ಇವರ ಮೂಲ ಉದ್ದೇಶ. ಯಾವುದೇ ಓದಿದ್ರು ಏನೇ ತಿಳ್ಕೊಂಡ್ರು ಅದು ನಮ್ಮ ಜೀವನಕ್ಕೆ ಅದನ್ನ ಅಳವಡಿಸ್ಕೊಳ್ಳಿಲ್ಲ ಅಂದ್ರೆ ಯಾವುದೇ ಉಪಯೋಗಕ್ಕೆ ಬರೋದಿಲ್ಲ. ಆ ಪರಮಾತ್ಮ ನೀಡಿರುವ ಆತ್ಮಜ್ಞಾನವನ್ನು ತಿಳ್ಕೊಂಡು ನಾವು ನಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ಬೇಕು, ಅದ್ರ ಪ್ರಕಾರ ನಾವು ಜೀವನ ಮಾಡಬೇಕು. ಹೀಗೆ ಮಾಡೋದ್ರಿಂದ ನಾವು ಆ ದೈವತ್ವದ ಸ್ಥಿತಿಯನ್ನು ಅತಿ ಬೇಗ ತಲುಪಬಹುದು. ಸೊ ಇದಾಗ್ಲಿಲ್ಲ ಅಂದ್ರೆ ನಾವ್ ಎಷ್ಟೇ ಜ್ಞಾನ ಏನೇ ತಿಳ್ಕೊಂಡ್ರು ಏನೇ ಮಾಡಿದ್ರು ಅದು ಯಾವುದೇ ಉಪಯೋಗಕ್ಕೆ ಬರೋದೇ ಇಲ್ಲ. ಆದ್ರಿಂದ ನಾವು ಇಂಥವ್ರನ್ನು ಸಹ ಬಡವರು ಅಂತ ಕರಿಬಹುದು. ಆದ್ರಿಂದ ನಾವು ಯಾರು ಹಣ ಇಲ್ವೋ ಅವ್ರು ಮಾತ್ರ ಬಡವರು ಅನ್ನೋ ಭಾವನೆನ ಫಸ್ಟು ಬಿಟ್ಬಿಡ್ಬೇಕಾಗತ್ತೆ. ಈಗ ಗೊತ್ತಾಗಿದೆ ಯಾರು ನಿಜವಾದ ಬಡವರು ಎಂದು. ಸೊ ಇದರರ್ಥ ಏನಂದ್ರೆ, ಯಾರು ಆ ಭಗವಂತ ಕೊಟ್ಟಿರುವ ಆ ಒಂದು ದಿವ್ಯ ಜ್ಞಾನವನ್ನು ತಿಳಿದುಕೊಂಡು ತಮ್ಮ ಜೀವನದಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳೋದಿಲ್ವೋ ಅವರೇ ನಿಜವಾದ ಬಡವರು. ವೇದಗಳಿರ್ಬೋದು, ಭಗವದ್ಗೀತೆ ಇರ್ಬೋದು, ಇನ್ನು ಕೆಲವು ಧಾರ್ಮಿಕ ಗ್ರಂಥಗಳಿರ್ಬೋದು, ಎಲ್ಲದರಲ್ಲೂ ಅಷ್ಟೇ ಭಗವಂತ ಒಂದನ್ನೇ ಹೇಳಿದಾನೆ, ಆ ಆತ್ಮಜ್ಞಾನನೇ ಹೇಳಿರೋದು. ಸೊ ಆ ಆತ್ಮಜ್ಞಾನವನ್ನು ನಾವು ತಿಳಿದುಕೊಂಡು ಅದ್ರ ಮೂಲಕ ನಡ್ಕೊಳ್ಳೋದ್ರ ಮೂಲಕ ನಾವು ಮುಕ್ತಿಯ ಮಾರ್ಗವನ್ನು ಖಂಡಿತ ಹೊಂದ್ಬೋದು. ಮಾನವ ಮಾಧವನಾಗೋದು ಅಂದ್ರೆ ಮತ್ತೇನಿಲ್ಲ, ನಾವು ಮುಕ್ತಿಯನ್ನು ಹೊಂದುವುದು ಎಂದು ಅರ್ಥ. ನಾವು ಈ ಮುಕ್ತಿನ ಹೊಂದ್ಬೇಕು ಅಂದ್ರೆ ಆ ಭಗವಂತ ನಮಗೆ ನೀಡಿರುವ ಆತ್ಮಜ್ಞಾನವನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೇಬೇಕು ಹಾಗೂ ಅದ್ರ ಪ್ರಕಾರ ನಮ್ಮ ಜೀವನ ನಡೆಸಲೇಬೇಕು. ಆಗ್ಲೇ ನಾವು ಆ ಪದವಿಗೆ ಏರೋಕೆ ಸಾಧ್ಯ ಆಗುತ್ತೆ. ಆ ಕೇವಲ ಜ್ಞಾನ ತಿಳ್ಕೊಂಡು ಸುಮ್ಮನೆ ಆಗೋದಲ್ಲ. ಎಷ್ಟೋ ಜನ ಇದೇ ತಪ್ಪು ಮಾಡ್ತಾರೆ, ಎಲ್ಲ ತಿಳ್ಕೊತಾರೆ, ಬಟ್ ಅದೊಂದು ಕತೆ ಥರ ಕೇಳಿ ಬಿಟ್ಬಿಡ್ತಾರೆ. ಸೊ ಆ ತಪ್ಪು ಆಗ್ಬಾರ್ದು. ಕೇಳಿ ಜ್ಞಾನ ಪಡ್ಕೊಳ್ಳೋದು ಓಕೆ, ಪಡ್ಕೊಂಡಾದ್ಮೇಲೆ ನಮ್ಮ ಕೈಲಾದಷ್ಟು ಒಂದು ಸ್ಟೆಪ್ ಬೈ ಸ್ಟೆಪ್ಪು ಅದನ್ನು ನಮ್ಮ ಲೈಫಲ್ಲಿ ಇನ್ಕ್ಲೂಡ್ ಮಾಡ್ಕೋತಾ ಬರಬೇಕು. ಇನ್ಕ್ಲೂಡ್ ಮಾಡ್ಕೋತಾ ಬರ್ತಾ ಬರ್ತಾ ಅದು ಒಂದಲ್ಲ ಒಂದಿನ ನಾವು ಆ ಒಂದು ಡೆಸ್ಟಿನೇಷನ್, ಆ ಒಂದು ಗುರಿನ ನಾವು ಫೈನಲ್ ಆಗಿ ತಲುಪೇ ತಲುಪ್ತೀವಿ. ಓಕೆ ಫ್ರೆಂಡ್ಸ್, ಇವತ್ತಿಗಿಷ್ಟಿರಲಿ. ನಾವು ಮುಂದಿನ ಎಪಿಸೋಡಲ್ಲಿ ಇನ್ನೂ ಒಳ್ಳೊಳ್ಳೆ ವಿಷಯನ ತಿಳ್ಕೊಳ್ಳೋಣ. ಓಕೆ, ಧನ್ಯವಾದಗಳು. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಹೊಸೊಬ್ರು ಯಾರು ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Okay, bye.